ಇನ್ನು ಇವತ್ತು ಸಿಎಂ ಸಿದ್ದರಾಮಯ್ಯನವರು ತಮ್ಮ ಎರಡನೇ ಜನಸ್ಪಂದನ ಕಾರ್ಯಕ್ರಮವನ್ನ ಇವತ್ತು ನಡೆಸಿದ್ದಾರೆ. ಅಂದ್ಕೊಂಡಂತೆ ಬಹಳ ಮಂದಿ ಸಿಕ್ಕಿರುವಂತ ಮಾಹಿತಿ ಪ್ರಕಾರವಾಗಿ ಸುಮಾರು 11,000 ಅರ್ಜಿಗಳು ಇವತ್ತು ಮುಖ್ಯಮಂತ್ರಿಗಳ ಕೈ ಸೇರಿವೆ. ಬೇರೆ ಬೇರೆ ಇಲಾಖೆಗಳಿಗೆ ಸಂಬಂಧಪಟ್ಟ ಹಾಗಿನ ಅರ್ಜಿಗಳನ್ನ ಅಂತ ಇಲಾಖೆಗಳಿಗೆ ವಿಲೇವಾರಿ ಮಾಡಿ ಕೂಡಲೇ ಒಂದು ತಿಂಗಳ ಒಳಗಾಗಿ ಈ ಸಮಸ್ಯೆಗೆ ಪರಿಹಾರವನ್ನ ಕಂಡುಕೊಳ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಮುಖ್ಯಮಂತ್ರಿಗಳು ಖಡಕ್ ಸೂಚನೆಯನ್ನ ಕೂಡ ಕೊಟ್ಟಿದ್ದಾರೆ. ಬಹಳಷ್ಟು ಇಂಟ್ರೆಸ್ಟಿಂಗ್ ಕೇಸ್ ಸ್ಟಡಿಗಳನ್ನ ಕೂಡ ನಾವು ಇವತ್ತು ನೋಡಬಹುದಾಗಿತ್ತು. ಜನ ಹತ್ತಾರು ರೀತಿಯಾದಂತಹ ತಮ್ಮ ಸಮಸ್ಯೆ ಗೋಳನ್ನ ಇವತ್ತು ಮುಖ್ಯಮಂತ್ರಿಗಳ ಬಳಿ ಹೇಳ್ಕೊಂಡ್ರು. ಹಾಗಾದ್ರೆ ಹೇಗಿತ್ತು, ಜೊತೆಗೆ ಇದರ ಮುಂದುವರೆದ ಭಾಗವಾಗಿ ಆ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳುವಂತ ಕಾರ್ಯ ಇದು ಹೇಗೆ ನಡೆಯುತ್ತೆ, ಬನ್ನಿ ನೋಡೋಣ.
Actually she suffering from 14 years. But ಚೆನ್ನಾಗಿದ್ರು. ಮತ್ತೆ ಮೊನ್ನೆ ಹಾರ್ಟ್ ಅಟ್ಯಾಕ್ ಆಗಿದೆ, ಅಡ್ಮಿಟ್ ಮಾಡಿದ್ದೀವಿ hospital.
Widow pension, old age pension ಅದಕ್ಕೂ BPL ಹಾಕಿದ್ದಾರೆ. BPL card ಇರೋರು ಮಾತ್ರ ಬಡವರು, BPL ಇಲ್ದಲೆ ಶ್ರೀಮಂತರಲ್ಲ ಪಾಪ.
ಮಕ್ಳು ಯಾರು ನೋಡ್ತಿಲ್ಲ, ಮನೆ ಕೆಲ್ಸಕ್ಕೆ ಹೋಗ್ತೀನಿ, ಮನೆ ಬೇಕಂತ.
ಒಂದ್ ತೊಟ್ಟು ನೀರು ಕುಡದೇ ಇಲ್ಲ ನಾವು. 18,000 ಕಟ್ಟಿ ಅಂದ್ರೆ ಯಾವ ತರ ನೀವು ಜನಗಳಿಗೆ ಸ್ಪಂದನೆ ಮಾಡ್ತಾ ಇದ್ದೀರಿ?
ಒಂದು ಕಂದಾಯ ಹೊಲ ಜಮೀನು ಕೋಡ್ ಮಾಡಿಕೊಡಕ್ಕೆ 10 ವರ್ಷದಿಂದ ಓಡಾಡ್ಸ್ಯಾರ, ಕೆಲಸ ಮಾಡಿಕೊಡಂಗಿಲ್ಲ ಸರ್, ಅದಕ್ಕಾಗಿ ಬಂದಿವಿ.
ಮುಖ್ಯಮಂತ್ರಿಗಳ ಗಮನ ಹರಿಸಬೇಕು ಆದಷ್ಟು. ಕಂದಾಯ ಇಲಾಖೆಗೆ ಬಹಳಷ್ಟು ಸಮಸ್ಯೆ ಇರುತ್ತೆ ಸರ್.
ನನ್ನ ಮಗನೂ ಹ್ಯಾಂಡಿಕ್ಯಾಪ್ಟ್ ಇದ್ದಾನೆ, ಹಸ್ಬೆಂಡ್ ಹ್ಯಾಂಡಿಕ್ಯಾಪ್ಟ್ ಇದ್ದಾರೆ. ಅದಕ್ಕೋಸ್ಕರ ಒಂದು ಜಾಬ್ ಯಾವ್ದಾದ್ರು ಅಲರ್ಟ್ ಮಾಡಿಕೊಟ್ರೆ ನನಗೆ ಅನುಕೂಲ ಆಗುತ್ತೆ ಅಂತ ಕೇಳೋದಕ್ಕೆ ಬಂದಿದ್ದೀನಿ ಸರ್.
ನಮ್ಮಂತೆಯವ್ರಿಗೆ ಸ್ವಲ್ಪ ಕಣ್ಬಿಟ್ಟು ನೋಡ್ಬೇಕು.
ಮನೆ ಮಳೆ ಬಂದ್ರೆ ಮಳೆ ಹಳೆ ಮನೆ ಗೋಲು ಸೋರುತ್ತೆ, ಅದಕ್ಕೋಸ್ಕರ ಅಲ್ಲಿ ಇಲ್ಲಿ ಬಂದ್ರೆ ಸರ್ ನಾವು.
ಜೀವನ ಮಾಡಕ್ಕೆ ತುಂಬಾ ಹಿಂಸೆ ಆಗ್ತದೆ ಸರ್. ನನಗೂ ನನ್ನ ಮಗನಿಗೂ ಅವ್ನಿಗೆ ಎಜುಕೇಶನ್ ಏನಾದ್ರು ಹೆಲ್ಪ್ ಮಾಡಿ ನಮಗೆ ಸರ್. ದಯ ಮರಣ ಕೊಡಿಸ್ಬಿಡಿ ಇಬ್ರಿಗೂ, ನನಗೂ ನನ್ನ ಮಗನಿಗೆ ಇಬ್ರಿಗೂ.
ಕಾರ್ಯದರ್ಶಿಗಳು ಕೂಡಲೇ ಸಮಸ್ಯೆಗಳನ್ನ ಏನು ಜನ ಅರ್ಜಿಗಳ ಮೂಲಕ ಕೊಟ್ಟಿದ್ದಾರೆ, ಆದಷ್ಟು ಜಾಗ್ರತೆ ಇತ್ಯರ್ಥ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ನೀವ್ಯಾರೂ ಕೂಡ ಸಂಶಯ ಪಡಬೇಕಾದಂಥ ಅಗತ್ಯ ಇಲ್ಲ, ಚಿಂತೆ ಪಡಬೇಕಾದಂಥ ಅಗತ್ಯ ಇಲ್ಲ. ನೀವು ಕೊಟ್ಟಿರ್ತಕ್ಕಂಥ ಎಲ್ಲ ಅರ್ಜಿಗಳಿಗೂ ಕೂಡ ಪರಿಹಾರದ ರೂಪದಲ್ಲಿ ಸರ್ಕಾರ ಮಾಡ್ತದೆ.
ಒಬ್ಬೊಬ್ಬರದ್ದು ಒಂದೊಂದು ಸಮಸ್ಯೆ. ಬದುಕಿನ ಸಂಕಷ್ಟಕ್ಕೆ ಸಿಲುಕಿ ಒದ್ದಾಡಿದವರ ಕಣ್ಣೀರು, ಸಮಸ್ಯೆಗಳ ಸುಳಿಗೆ ಸಿಲುಕಿದವರ ಅಸಹಾಯಕತೆ, ಜನರ ಎಲ್ಲಾ ಸಮಸ್ಯೆಗಳಿಗೂ ಉತ್ತರ, ಎಲ್ಲಾ ನೋವುಗಳಿಗೂ ಸಾಂತ್ವನ, ಸ್ಥಳದಲ್ಲೇ ಪರಿಹಾರ, ನಾನಿದ್ದೇನೆ ಎನ್ನುವ ಭರವಸೆಯ ಮಾತು.
ನೀವು ಕೊಟ್ಟಿರ್ತಕ್ಕಂಥ ಎಲ್ಲ ಅರ್ಜಿಗಳಿಗೂ ಕೂಡ ಪರಿಹಾರದ ರೂಪದಲ್ಲಿ ಸರ್ಕಾರ ಮಾಡ್ತದೆ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ನಾನು ತಿಳಿಸಲಿಕ್ಕೆ ಬಯಸ್ತಾ ಇದ್ದೇನೆ.
ಇದು ಇವತ್ತು ವಿಧಾನಸೌಧದ ಮುಂಭಾಗ ನಡೆದ ಸಿಎಂ ಸಿದ್ದರಾಮಯ್ಯರ ಎರಡನೇ ಜನಸ್ಪಂದನ ಕಾರ್ಯಕ್ರಮದ ದೃಶ್ಯಗಳು. ಹೆಸರಿಗೆ ತಕ್ಕಂತೆ ಜನರ ಕಷ್ಟಗಳಿಗೆ ಸಿಎಂ ಸಿದ್ದರಾಮಯ್ಯ ಸ್ಪಂದಿಸಿದ್ದಾರೆ. ಕೆಲವೊಂದು ಸಮಸ್ಯೆಗಳಿಗೆ ಸ್ಥಳದಲ್ಲೇ ಪರಿಹಾರ ಕೊಟ್ಟ ಸಿಎಂ ಅಧಿಕಾರಿಗಳಿಗೂ ಸೂಕ್ತ ಪರಿಹಾರ ಕೈಗೊಳ್ಳುವಂತೆ ಅಲ್ಲೇ ಸೂಚನೆ ಕೊಟ್ಟರು. ಅಹವಾಲು ನಂಬರ್ 1, ಜೀವನ ಮಾಡುವುದು ಕಷ್ಟ ಆಗ್ತಿದೆ, ದಯಾಮರಣ ಕೊಡಿಸ್ಬಿಡಿ. ಇದು ಇಂದು ಜನಸ್ಪಂದನಕ್ಕೆ ಬಂದಿದ್ದ ಮಂಡ್ಯ ಮೂಲದ ಮಹಿಳೆಯ ಅಸಹಾಯಕ ನುಡಿ. TV9 ಜೊತೆ ನೋವು ತೋಡಿಕೊಂಡ ಶ್ರೀರಂಗಪಟ್ಟಣ ತಾಲೂಕಿನ ಮೀನಾ, ನನಗೆ ಜೀವನ ನಡೆಸಲು ತುಂಬಾ ಕಷ್ಟವಾಗುತ್ತಿದೆ, ನಾನು ಅಂಗವಿಕಲೆ, ಯಾರೂ ಕೆಲಸ ಕೊಡ್ತಿಲ್ಲ, ನನ್ನ ಮಗನ ಶಿಕ್ಷಣಕ್ಕೆ ಸಹಾಯ ಮಾಡಿ, ಇಲ್ದಿದ್ರೆ ನನಗೂ ನನ್ನ ಮಗನಿಗೂ ದಯಾಮರಣ ಕೊಡಿ ಅಂತ ಕಣ್ಣೀರು ಹಾಕಿದ್ದಾರೆ.
ನಮ್ಗೆ ಯಾರೂ ಹೆಲ್ಪ್ ಮಾಡಿಲ್ಲ, ಬಾಡಿಗೆ ಮನೇಲಿದ್ದೀನಿ ಸರ್ ನಾನು. ಜೀವನ ಮಾಡೋಕೆ ನಂಗೆ ತುಂಬ ಹಿಂಸೆ ಆಗ್ತದೆ ಸರ್. ನನಗೂ ನನ್ನ ಮಗನಿಗೂ ಅವ್ನಿಗೆ ಎಜುಕೇಷನ್ಗೆ ಏನಾದ್ರು ಹೆಲ್ಪ್ ಮಾಡಿ ನಮಗೆ ಸರ್, ದಯಾಮರಣ ಕೊಡಿಸ್ಬಿಡಿ ಇಬ್ರಿಗೂ, ನನಗೂ ನನ್ನ ಮಗನಿಗೆ ಇಬ್ರಿಗೂ. ತುಂಬ ಕಷ್ಟವೇ ಸರ್ ನಮಗೆ.
ಅಹವಾಲು ನಂಬರ್ 2, ತಾಯಿಗೆ ಅನಾರೋಗ್ಯ, ವರ್ಗಾವಣೆ ಕೋರಿ ಶಿಕ್ಷಕಿ ಕಣ್ಣೀರು. ಇಂದಿನ ಜನಸ್ಪಂದನ ಕಾರ್ಯಕ್ರಮಕ್ಕೆ ಆಗಮಿಸಿದ ಶಿಕ್ಷಕಿಯೊಬ್ಬರು ವರ್ಗಾವಣೆ ಮಾಡುವಂತೆ ಆಗ್ರಹಿಸಿ ಕಣ್ಣೀರು ಹಾಕಿದ್ದಾರೆ. ಚಿಕ್ಕಬಳ್ಳಾಪುರದಲ್ಲಿ ಕೆಲಸ ಮಾಡ್ತಿರುವ ಶಿಕ್ಷಕಿ ತಾಯಿ ಕ್ಯಾನ್ಸರ್ನಿಂದ ಬಳಲ್ತಿದ್ದು ಇತ್ತೀಚೆಗೆ ಹಾರ್ಟ್ ಅಟ್ಯಾಕ್ ಕೂಡ ಆಗಿದೆ. ಹೀಗಾಗಿ ತಾಯಿ ಜೊತೆ ಇರಬೇಕಾಗುತ್ತೆ ಅಂತ ಕಣ್ಣೀರು ಹಾಕಿದ್ದಾರೆ. ಚಿಕ್ಕಬಳ್ಳಾಪುರದಿಂದ ಶಿಡ್ಲಘಟ್ಟಕ್ಕೆ ವರ್ಗಾವಣೆ ಮಾಡುವಂತೆ ಮನವಿ ಮಾಡಿದ್ದಾರೆ.
ಆಫೀಸರ್ಸ್ ಮಾಡೋಕ್ಕಾಗಲ್ಲ ಸರ್, ನಮ್ದು ಕೌನ್ಸಿಲಿಂಗಲ್ಲೇ ಮಾಡಬೇಕು. ಅದೇನಾಗುತ್ತೆ, ಕಪಲ್ ಕೇಸಲ್ಲೇ ಕೊಡ್ತಾರೆ. ನಮ್ಮ ಹಸ್ಬೆಂಡು ಸೆಮಿ ಕಪಲ್. 17 ವರ್ಷ ಮಾಡಿದ್ದೀನಿ ಸರ್ ನಾನು, ಇನ್ನಾದರೂ ಕೊಡಬೇಕಲ್ಲ.
ಅಹವಾಲು ನಂಬರ್ 3, ಪ್ರೌಢಶಾಲೆ ನಿರ್ಮಿಸುವಂತೆ ವಿದ್ಯಾರ್ಥಿಗಳ ಬೇಡಿಕೆ. ಜನಸ್ಪಂದನ ಕಾರ್ಯಕ್ರಮದಲ್ಲಿ ಪ್ರೌಢಶಾಲೆಗಾಗಿ 50 ವಿದ್ಯಾರ್ಥಿಗಳು ಬೇಡಿಕೆ ಇಟ್ಟಿದ್ದಾರೆ. ಹುಬ್ಬಳ್ಳಿಯಿಂದ ಬಂದಿರುವ ವಿದ್ಯಾರ್ಥಿಗಳು ತಮ್ಮ ಸಮಸ್ಯೆ ಹೇಳಿಕೊಂಡರು. ನಮ್ಮ ಊರಿನಿಂದ ಶಾಲೆಗೆ 4-5 ಕಿಲೋಮೀಟರ್ ದೂರ ಇದೆ, ನಮಗೆ ತುಂಬಾ ಕಷ್ಟ ಆಗ್ತಿದೆ, ದೂರ ಆಗ್ತಿರೋದ್ರಿಂದ ಪೋಷಕರು ಶಾಲೆಗೆ ಹೋಗೋದು ಬೇಡ ಅಂತಿದ್ದಾರೆ ಅಂತ ಅಳಲು ತೋಡಿಕೊಂಡಿದ್ದಾರೆ.
ಈಗ ಹೈಸ್ಕೂಲ್ ಇತ್ರ ಒಂದೂರಿಂದ ಒಂದು ಊರು ನಡಿತಾನ ಹೋಗ್ಬೇಕು, 4 ಕಿಲೋಮೀಟರ್ ಇಲ್ಲ 5 ಕಿಲೋಮೀಟರ್. ಬಸ್ಸಿನ ಸೌಕರ್ಯ ಅಂಕ್ರಿ ಮೊದಲೇ ಇಲ್ಲ, ಒಂದಿನ ಬರತ್ತೆ ಒಂದಿನ ಬರಲ್ಲ. 5 ಗಂಟೆ ಮಟ್ಟ ದಾರಿ ನೋಡಿದರೆ 7:30ಗೆ 8 ಗಂಟೆಗೆ ಬಸ್ ಬರುತ್ತೆ. ಹಿಂಗಾಗಿ ನಮ್ಮ ಮನೆಯಲ್ಲಿ ಬಸ್ ನೀವು ನಡೀತಾ ಹೋಗೋದಾದ್ರೆ ಸ್ಕೂಲಿಗೆ ಹೋಗಬೇಡ ಅಂತ ಅಂತಿದ್ದಾರೆ. ಅದಕ್ಕೆ ನಮ್ಮೂರಲ್ಲೇ ನಮ್ಮ ಪ್ರೌಢಶಾಲೆ ಆದರೆ ನಮ್ಗೆ ಅನುಕೂಲ ಆಕತಿ ಅಂತಂದೇಳಿ ನಾವು 3 ವರ್ಷದಿಂದ ಹೇಳಿದ್ರು, ನಮ್ಗೆ ಯಾರು ರೆಸ್ಪಾನ್ಸ್ ಮಾಡಿಲ್ಲ. ನಾವೇ ವಿದ್ಯಾರ್ಥಿಗಳೇ ಹೋಗಿ ಮಾತಾಡಿದ್ರ ಆತಂತಂದೇಳಿ ನಾವೇ ಅಲ್ಲಿಂದ ಇಲ್ಲಿವರೆಗೆ ಬಂದಿರೋದು.
ಅಹವಾಲು ನಂಬರ್ 4, ನಮಗೂ ಭೂಮಿ ಕೊಡಿ ಎಂದ ಲಂಬಾಣಿ ಮಹಿಳೆಯರು.
ಸಿಎಂ ಜನಸ್ಪಂದನದಲ್ಲಿ ದೇವದುರ್ಗದಿಂದ ಆಗಮಿಸಿದ್ದ ಲಂಬಾಣಿ ಸಮುದಾಯದ ಮಹಿಳೆಯರು ಮನವಿ ಸಲ್ಲಿಸಿದರು. ನಮಗೂ ನಮ್ಮ ಭೂಮಿ ಅಂತ ಬೇಕು, ಭೂಮಿ ಸಿಕ್ಕರೆ ಕೃಷಿ ಮಾಡ್ಕೊಂಡು ಬದುಕ್ತೀವಿ, ನಾವು ಎಷ್ಟು ಅಂತ ಜೀವನ ಪೂರ್ತಿ ದುಡಿದು ತಿನ್ನೋದು ಅಂತ ಅಳಲು ತೋಡಿಕೊಂಡ್ರು.
ಬಡವ್ರಿದ್ದಿ ದುಡ್ಕೊಂಡ್ ತಿನ್ನಾಕತ್ತಿ, ದೇಶದಾಗ ದುಡಿಬೇಕು ತಿನ್ಬೇಕು. ಎಲ್ಲಿಗೆ ಒಂದೊಂದು ಗೇಣು ಹೊಲ ಎಲ್ಲಿಗೆ ನಮ್ಗೆ ಕೊಟ್ರೆ ಬಂದ್ರ ಅದ್ರ ಮೇಲೆ ಮಾಡ್ಕೊಂತಿ.
ಅಹವಾಲು ನಂಬರ್ 5, 18,000 ನೀರಿನ ಬಿಲ್ ಮೀಟರ್ ಸಮೇತ ಆಗಮಿಸಿದ ವ್ಯಕ್ತಿ. ಸಿಎಂ ಜನಸ್ಪಂದನ ಕಾರ್ಯಕ್ರಮದಲ್ಲಿ 18,000 ವಾಟರ್ ಬಿಲ್ನಿಂದ ಕಂಗಾಲಾದ ವ್ಯಕ್ತಿಯೊಬ್ಬರು ಆಗಮಿಸಿದ್ರು. ಯಲಹಂಕ ನಿವಾಸಿ ಶಿವಶಂಕರ್ಗೆ ಕಾವೇರಿ ನೀರು ಬಳಸದಿದ್ರೂ 18,000 ಬಿಲ್ ಬಂದಿದೆ. ಬಿಲ್ ಹಾಗೂ ವಾಟರ್ ಮೀಟರ್ ಬೋರ್ಡ್ ಸಮೇತ ಆಗಮಿಸಿ ಅಳಲು ತೋಡಿಕೊಂಡ್ರು. ಇಷ್ಟು ವಾಟರ್ ಬಳಸದಿದ್ರೂ ಹೆಚ್ಚಾಗಿ ಬಿಲ್ ಬಂದಿದೆ ಅಂತ ನೋವು ವ್ಯಕ್ತಪಡಿಸಿದರು.
18,498 ರೂಪಾಯಿ ಕಟ್ಟಬೇಕಂತ ಬಿಲ್ ಕೊಟ್ಟಿದ್ದಾರೆ ಸರ್. ನಾನು ಇನ್ನೂ ಒಂದು ತೊಟ್ಟು ನೀರು ತೊಗೊಂಡಿಲ್ಲ, ಮೀಟರ್ ಸಮೇತ ಬಂದಿದ್ದೀನಿ.
ಸಿಎಂ ಜನಸ್ಪಂದನ ಕಾರ್ಯಕ್ರಮಕ್ಕೆ ಕಾಲು ಕಳೆದುಕೊಂಡ ವ್ಯಕ್ತಿ ಆಗಮಿಸಿ ತಮ್ಮ ಅಹವಾಲು ಸಲ್ಲಿಸಿದ್ದಾರೆ. ಕೆಲಸಕ್ಕೆ ತೆರಳುವಾಗ ಅಪಘಾತದಿಂದ ಕಾಲು ಕಳೆದುಕೊಂಡ ಚಾಮರಾಜನಗರ ಮೂಲದ ನಾಗರಾಜ್ ಬೆಂಗಳೂರಿನಲ್ಲಿ ಸೆಕ್ಯೂರಿಟಿ ಗಾರ್ಡ್ ಆಗಿ ಕೆಲಸ ಮಾಡ್ತಿದ್ದಾರೆ. ESI ಪಿಂಚಣಿ ಬರ್ತಿಲ್ಲ ಅಂತ ಅಳಲು ತೋಡಿಕೊಂಡಿದ್ದಾರೆ.
ಆಕ್ಸಿಡೆಂಟ್ ಆಗ್ಬಿಟ್ಟು ಕಾಲು ರಿಮೂವ್ ಆಗ್ಬಿಟ್ಟು ಸರ್, ಮಂಡಿನ ಮೇಲ್ಕೆ ಕಾಲು ತೆಗೆದು ಬಿಟ್ಟಿದ್ದಾರೆ. ಇವಾಗ ನಮಗೆ ESI ಕಡೆಯಿಂದ ಪೆನ್ಷನ್ ಬರಬೇಕು. ಆ ಪೆನ್ಷನ್ ಕೊಡಿ ಅಂತಂತಂದರೆ ನಮ್ಮ ESI local ಆಫೀಸಲ್ಲಿ ಆಗೋದಿಲ್ಲ ಆಗೋದಿಲ್ಲ ಅಂತ ಆಟ ಆಡಿಸ್ತಾ ಇದ್ದಾರೆ.
ಹೀಗೆ ಇವತ್ತು ಸುಮಾರು 10,000ಕ್ಕೂ ಹೆಚ್ಚು ನೊಂದವರು ಸಿಎಂ ಸಿದ್ದರಾಮಯ್ಯ ನಡೆಸಿಕೊಟ್ಟ ಜನಸ್ಪಂದನಕ್ಕೆ ಆಗಮಿಸಿದ್ರು. ತಮಗಾಗ್ತಿರುವ ತೊಂದರೆ, ಬದುಕಿನ ಸಂಕಷ್ಟಗಳನ್ನ ಸಿಎಂ ಮುಂದಿಟ್ಟಿದ್ದಾರೆ. ಸಿಎಂ ಮುಂದೆ ಅಹವಾಲು ತೋಡಿಕೊಂಡವರು ಪರಿಹಾರಕ್ಕಾಗಿ ಎದುರು ನೋಡುತ್ತಿದ್ದು, ಆದಷ್ಟು ಬೇಗ ಸಂತ್ರಸ್ತರ ಸಂಕಷ್ಟಗಳು ದೂರಾಗ್ಲಿ ಅನ್ನೋದೇ ನಮ್ಮ ಹಾರೈಕೆ. ಅನಿಲ್ ಕಲ್ಕೆರೆ, ಶಿವಪ್ರಸಾದ್ ಜೊತೆ ಸುನಿಲ್, TV9, Bengaluru.